ಏನಮ್ಮ ಹೇಳ್ತಿದ್ಯಾ ನೀನು? ನೀನು ಹೇಳ್ತಿರೋದು ನಿಜನಾ? ಅಲ್ಲಮ್ಮ, ಏನಮ್ಮ ಹಿಂಗೆ ಹೇಳ್ತಿದ್ಯಾ? ಹೂನ ರಮ್ಯಾ, ಹಿಂಗಾಗೋಯ್ತು ಕಣೆ. ನಿಮ್ಮ ಅಕ್ಕನ ಪರಿಸ್ಥಿತಿ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ಏನು ಹೇಳಿದ್ರು ಅವಳು ಊಟ, ತಿಂಡಿ, ನೀರು ಏನು ತಗೋತಾ ಇಲ್ಲ ಕಣೆ. ನನಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ಕಣೆ ರಮ್ಯಾ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಗ್ರಾಚಾರ ನೋಡು ಹೆಂಗಿದೆ. ಪಾಪ ಕಾವ್ಯ ಎಷ್ಟೆಲ್ಲ ಕನ್ಸು ಕಳ್ಕೊಂಡಿದ್ಲಲ್ವ ಮಗು ಮೇಲೆ. ಹಿಂಗೆ ಮಗು ಒಂದಿನಕ್ಕೇನೆ ಹುಟ್ಟಿದ ಮೇಲೆ ಕಾಣಿಸ್ತಿಲ್ಲ ಅಂದರೆ ಎಂಥ ತಾಯಿಗಾದರೂ ಆತಂಕ ಆಗೇ ಆಗುತ್ತಲ್ವ. ಅವಳಂತೂ ತನ್ನ ಜೀವನ ಕಳ್ಕೊಂಡ್ಬಿಡ್ತಾಳೇನೋ ಅಂತ ಅನ್ನಂಗೆ ಆಡ್ತಿದ್ದಾಳೆ. ನನಗಂತೂ ತುಂಬ ಭಯ ಆಗ್ತಿದೆ ಕಣೆ ರಮ್ಯಾ, ತುಂಬ ಭಯ ಆಗ್ತಿದೆ ಕಣೆ. ನೀನು ಒಂದ್ಸರಿ ಬಂದು ಸ್ವಲ್ಪ ಸಮಾಧಾನ ಮಾಡಿ ಅವಳಿಗೆ. ಆಯ್ತಿರಮ್ಮ, ನಾನು ಬರ್ತೀನಿ. ಅವಳಿಗೆ ಸ್ವಲ್ಪ ಧೈರ್ಯ ಹೇಳು ನೀನು. ನಾನು ಹೇಳಿದ್ರು ಅವಳಿಗೆ ಧೈರ್ಯ ಹೋಗುತ್ತೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಅವಳು ಕಳ್ಕೊಂಡಿರೋದು ವಸ್ತುನಲ್ವಲ್ಲಮ್ಮ, ಕಳ್ಕೊಂಡಿರೋದು ಅವಳ ಮಗುನ. ಅಯ್ಯೋ ದೇವ್ರೇ, ಮಗು ಕಾಣಿಸ್ತಿಲ್ವಾ? ಇರಮ್ಮ, ನನ್ನ ಪ್ರಯತ್ನ ನಾನು ಮಾಡ್ತೀನಿ. ನಾನು ಈಗಲೇ ಹೊರಡ್ತೀನಿ. ಮತ್ತೆ ಭಾವ ಇಲ್ಲೋದ್ರು? ನಿಮ್ಮ ಭಾವನೂ ನಿಮ್ಮಪ್ಪನೂ ಸ್ಟೇಷನ್ಗೆ ಹೋಗಿದ್ರು ಕಣೆ. ಪೊಲೀಸರು ಅಲ್ಲೇ ಆಸ್ಪತ್ರೆ ಅಕ್ಕಪಕ್ಕ ವಿಚಾರಿಸೋಣ ಬನ್ನಿ ಅಂತ ಕರೆದ್ರಂತೆ. ಇವ್ರು ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಕಣೆ. ಹ್ಞೂ ಅಲ್ಲಮ್ಮ, ಯಾರು ಎತ್ಕೊಂಡು ಹೋಗಿರ್ಬೋದು ಆಸ್ಪತ್ರೆಯಲ್ಲಿ? ಅಲ್ಲ, ಯಾರ ಮೇಲಾದ್ರೂ ಅನುಮಾನ ಬರ್ತಿಲ್ವಾ ನಿಂಗೆ? ಆ ಎಳೆ ಮಗುನ ಎತ್ಕೊಂಡು ಹೋಗಕ್ಕೆ ಯಾರಿಗೆ ಮನ್ಸು ಬರುತ್ತೆ? ಯಾರ ಮೇಲೆ ಅನುಮಾನ ಪಡಲಿ ನಾನು? ಅಮ್ಮ, ನನಗೆ ಇವಾಗ ಒಂದು ಅನ್ನಿಸ್ತಾ ಇದೆ. ನಾನು ಮಗು ನೋಡೋಕ್ಕೆ ಅಂತ ಆಸ್ಪತ್ರೆಗೆ ಬಂದಾಗ ಯಾರೋ ಒಂದು ಹೆಂಗಸು ಮಗುನ ಎತ್ಕೊಂಡು ಆಚೆ ಹೋಗ್ತಿದ್ಲಲ್ಲ ರಾತ್ರಿ, ಆ ಹೆಂಗಸು ಏನಾದ್ರು ಎತ್ಕೊಂಡಿರ್ಬೋದಾ? ಅವಳು ಅಲ್ಲೇ ಇದ್ಲಾ? ಅದು ಅದು ಇರಲಿಲ್ಲ ಅನ್ಸುತ್ತೆ ಕಣೆ. ನಾನು ಅವತ್ತಷ್ಟೇ ಆ ಹೆಂಗಸನ್ನ ನೋಡಿದ್ದು, ಮತ್ತೆ ನೋಡಲಿಲ್ಲ ನಾನು. ಆ ಹುಡುಗಿ ಇದ್ದಾಳೋ ಇಲ್ವೋ ನಾನು ಅದೆಲ್ಲ ನೋಡ್ಕೊಂಡು ಕೂತ್ಕೊಳ್ಳಿಲ್ಲ ಕಣೆ. ಹಿಂಗಾಗಿದ ತಕ್ಷಣ ನಮ್ಮ ಗಮನ ಎಲ್ಲ ಈ ಕಡೆನೇ ಹೊರ್ಟೋಯ್ತು. ನಾವು ಎಲ್ಲಿ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದ್ಬಿಟ್ವಲ್ಲ. ಅಯ್ಯೋ ಹೌದಾ? ನನಗಂತೂ ಆ ಹೆಂಗಸಿನ ಮೇಲೆ ಅನುಮಾನ. ಆ ಹೆಂಗಸು ಅಲ್ಲೇ ಇದ್ದರೆ ಅನುಮಾನ ಪಡೋಕ್ಕಾಗಲ್ಲ. ಆ ಹೆಂಗಸು ಏನಾದರೂ ಅಲ್ಲಿ ಇಲ್ಲ ಅಂದಿದ್ರೆ ಪಕ್ಕ ಅವಳೇ ಅನ್ಸುತ್ತಮ್ಮ. ಹೌದೇನೆ? ಏನೋಪ್ಪ, ಅವಳು ಒಬ್ಳು ತಾಯಿ ಅಲ್ವೇನೆ, ಅವಳು ಯಾಕೆ ಹಂಗೆ ಮಾಡೋಕೆ ಹೋಗ್ತಾಳೆ ಹೇಳು? ಪಾಪ ಅವಳೇ ಮಗುನ ಕಳ್ಕೊಂಡು ಕೂತಿದ್ಲು. ಅಂಥವ್ರಿಗೆ ಕಣಮ್ಮ ಹಿಂಗೆಲ್ಲ ಅನ್ಸೋದು. ಅಂದರೆ ಹೇಳ್ದೆ ಕೇಳ್ದೆ ಮಗುನ ಎತ್ಕೊಂಡು ಹೋಗ್ತಿದ್ಲಲ್ಲ, ಅದಕ್ಕೆ ಹಂಗೆ ಅಂದೆ. ಮಗು ಮೇಲೆ ವಿಪರೀತ ಹುಚ್ಚು ಬಂದ್ಬಿಟ್ಟಿದೆ. ಅದು ಕಾವಿನ ಮಗು ಮೇಲೆ ಅದೇನೋ ಒಂಥರ ಅವಳು ಆಸೆಗಳನ್ನ ಇಟ್ಕೊಂಡ್ಬಿಟ್ಟಿದ್ದಾಳೆ ಅನ್ಸುತ್ತೆ. ಏನೋ ಅಪ್ಪ, ಒಂದ್ಸತಿ ವಿಚಾರಿಸಿ ನೋಡಬೇಕಿತ್ತು.
ಇರ್ಲಿ ಇರೆ, ನಿಮ್ಮಪ್ಪನ ನಿಮ್ಮ ಭಾವ ಬಂದಮೇಲೆ ಒಂದ್ಸರಿ ಕೇಳಿ ನೋಡ್ತೀನಿ ಆ ಹುಡುಗಿ ಇದೆಯೋ ಇಲ್ವೋ ಅಂತ. ಹಾಂ, ನೀನು ಆದಷ್ಟು ಬೇಗ ಬಂದ್ಬಿಡೆ ಬಂದ್ಬಿಡೆ ರಮ್ಯಾ. ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ನಿನ್ನೆಯಿಂದ. ನಿಮ್ಮಕ್ಕ ಊಟ ತಿಂಡಿ ನೀರು ಏನು ತಗೋತಾ ಇಲ್ಲ. ನನಗೇನು ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ಅವಳಿಗೆ ಅಂತ ಭಯ. ಒಂದು ಸ್ವೆಟರ್ ಹಾಕ್ಕೊಳ್ಳಲ್ಲ, ಒಂದು ಸ್ಕಾರ್ಫ್ ಹಾಕ್ಕೊಳ್ಳಲ್ಲ, ಬಾಣ್ತಿ ಥರನೇ ಇಲ್ಲ ಅವಳು. ಊಟ ಅಂದರೆ ಊಟ ತಿನ್ನಮ್ಮ ಅಂದರೆ ಇಲ್ಲಮ್ಮ ವಿಷ ಹಾಕೊಟ್ಬಿಡು ಅಂತ ಕೇಳ್ತಾಳೆ ಕಣೆ. ಹೆತ್ ಕರುಳು, ನನಗೆ ಎಷ್ಟು ಸಂಕಟ ಆಗುತ್ತೆ ಗೊತ್ತಾ ರಮ್ಯ. ನನ್ ನನಗೇನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಕಣೆ. ಅಯ್ಯೋ ಅಮ್ಮ, ನೀನು ಅಳ್ಬೇಡ ಸುಮ್ಮನೆ, ನನಗೂ ಅಳು ಬರುತ್ತೆ. ಅವಳಿಗೆ ಸಮಾಧಾನ ಮಾಡು. ನಾನು ಬರ್ತೀನಮ್ಮ, ನೀನು ಅಳ್ಬೇಡ ಸುಮ್ಮನಿರು, ನಾನು ಬರ್ತೀನಿ. ರಮ್ಯಾ, ಏನಂತವ ಮಗ ಕಾಣಿಸ್ತಿಲ್ವಾ? ಇಲ್ಲ ಅತ್ತೆ, ಯಾರೋ ಮಗುನ ಆಸ್ಪತ್ರೆಯಲ್ಲಿ ಕದ್ಬಿಟ್ಟಿದಾರಂತೆ. ಅಯ್ಯೋ ದೇವ್ರೆ, ಅವ್ರ ಬಾಯಿ ಮಣ್ಣಾಕೋಗ. ಆ ಆಸ್ಪತ್ರೆ ಮಗ ಕಳ್ತಾನ ಆಯ್ತಾ? ಅಲ್ಲ, ಆ ಎಳೆ ಮಗನ್ ಯಾರು ಕದ್ದಿರ್ಬೋದು? ಗೊತ್ತಿಲ್ಲ ಅತ್ತೆ. ಕಾವಿನ ಪರಿಸ್ಥಿತಿ ನೋಡಕ್ಕಾಗ್ತಿಲ್ಲ, ಬಾ ಅಂತ ಕರಿತಾ ಇದಾರಮ್ಮ. ನಾನು ಹೋಗಿ ಏನು ಹೇಳಿ ಹೇಳಿ ಸಮಾಧಾನ ಮಾಡೋಂಥ ವಿಷಯನ ಇದು. ಅಯ್ಯೋ, ಹಂಗೆಲ್ಲ ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ಆಗಲ್ಲಮ್ಮ. ನೀನು ಹೋಗು, ನಿಮ್ಮ ಅಕ್ಕಂಗೆ ಸಮಾಧಾನ ಮಾಡು.
ರಮ್ಯಾ
ರೀ ರೀ ಅದೇನಾಯ್ತು ಗೊತ್ತಾ ರೀ? ಕಾವಿ ಮಗುನ ಯಾರೋ ಕದ್ಬಿಟ್ಟಿದಾರಂತೆ ಆಸ್ಪತ್ರೆಯಲ್ಲಿ. ಅಮ್ಮ ಗೋಳಾಡ್ತಿದ್ದಾರೆ, ಬರ್ರಿ ಹೋಗ್ಬರೋಣ. ಪಾಪ ಅವಳು ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟಿದಾಳಂತೆ.
ಏನು ಮಗ ಕಾಣಿಸ್ತಿಲ್ವಾ? ಅ- ಅಲ್ಲ ರಮ್ಯಾ, ಅಲ್ಲ ಸಿ ಸಿ ಟಿ ವಿ ಎಲ್ಲ ಇರುತ್ತಲ್ಲ ಅಲ್ಲಿ, ಮಗನ ಯಾರು ಎತ್ಕೊಂಡೋಗಿರ್ಬೋದು
ಅಂತ ಏನೋ ಗೊತ್ತಿಲ್ಲ ರೀ, ಅದೆಲ್ಲ ನಾನು ವಿಚಾರಿಸ್ಲಿಲ್ಲ. ಅಮ್ಮ ಇಷ್ಟೇ ಹೇಳಿದ್ದು, ಮಗ ಕಾಣಿಸ್ತಿಲ್ಲ, ಮನೆಗೆ ಹೋಗಿದ್ದೀವಿ ಅಂತ. ಹುಡುಕ್ತಾ ಇದ್ದಾರಂತೆ, ಪೊಲೀಸಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರಂತೆ. ಅವರು ಹುಡುಕ್ತಿದ್ದಾರಂತೆ, ಅಪ್ಪನೂ ಬಾವ ಇಬ್ಬರು ಹುಡುಕ್ತಾ ಇದ್ದಾರಂತೆ ರೀ. ನಾವು ಈಗಲೇ ಹೋಗೋಣ ಬನ್ನಿ. ಅಕ್ಕಂಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಮೇಲೆ ಅವಳು ಮೊದಲೇ ತುಂಬ ಸೂಕ್ಷ್ಮ ಮನಸ್ಸು. ಹೋಗರಂಗ, ಕರ್ಕೊಂಡೋಗೋ ಬೇಗ. ಬಾಣ್ತಿ ಹಂಗೆಲ್ಲ ಊಟ ತಿಂಡಿ ನೀರು ಬಿಟ್ಟಿರಬಾರ್ದು. ಅಯ್ಯೋ, ಆರೋಗ್ಯಕ್ಕೆ ಎಂತ ದೊಡ್ಡ ಅನಾಹುತ ಆಗುತ್ತೆ ಗೊತ್ತಾ? ಹುಡುಗ ಆ ಸೋದೆ ಎಲ್ಲ ಬಿಸಾಕತ್ತ. ಹೋಗು, ಮನೆ ಕಡೆ ನಾನು ನೋಡ್ಕತ್ತೀನಿ, ನಿಮ್ಮ ಅಪ್ಪನ ಇರ್ತಾರಲ್ಲ, ಹೋಗ್ರಿ.
ನಡಿ ರಮ್ಯಾ, ನಡಿ ಹೋಗ ನಡಿ.
ಹೋಗಿ ಬರ್ತೀವತ್ತೆ. ಆಯ್ತು ಹೋಗವ್ವ, ಹೋಗ್ಬಾ ಹೋಗು. ಮಗ ಆದಷ್ಟು ಬೇಗ ಸಿಗ್ಲಿ, ಹೋಗು. ನಾನು ಇಲ್ಲಿ ದೇವ್ರಿಗೆ ದೀಪ ಹಚ್ತೀನಿ, ಆದಷ್ಟು ಬೇಗ ಸಿಗ್ಲಿ ಅಂತ. ಹುಡುಗ್ ಹುಡೋಗ್ರಿ, ಒತ್ತತ್ಲೆ ಊರು ಸೇರ್ಕೊಳ್ಳಿ, ಸಂಜೆ ಆಗ್ತೈತೆ. ಹ್ಞೂ ಸರಿ ಅತ್ತೆ, ನಡೀರಿ. ಅಯ್ಯೋ ಶಿವನೇ, ಆ ಎಳೆ ಮಗನು ಬಿಡಲ್ವಲ್ಲ ಈ ಕಳ್ಳರು. ದುಡ್ಡು ಕಾಸು ಹೋದ್ರೋಗ್ಲಿ, ಆ ಮಗನ ಅಯ್ಯೋ, ನನಗೆ ಕೇಳ್ತಿದ್ರೆ ಮನಸ್ಸು ಹಂಗೆ ಒಡೆದೋದಂಗೆ ಆಗ್ತದೆ. ಇನ್ನು ಆ ತಾಯಿ ಕಳ್ಳು ಹೆಂಗಾಗ್ತಿರ್ಬೋದು? ರೀ, ಇದೇನ್ರಿ ಇದು, ಮಗುಗೆ ಇಷ್ಟೊಂದು ಜ್ವರ ಬಂದ್ಬಿಟ್ಟಿದೆ. ಮಗು ನಿನ್ನೆಯಿಂದ ಹಾಲು ಕೂಡ ಕುಡಿತಾ ಇಲ್ಲ ರೀ. ನನಗೆ ಈ ಮಗುಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಡುತ್ತೇನಂತ ತುಂಬಾ ಭಯ ಆಗ್ತಿದೆ. ನೋಡಿ, ಜ್ವರದಲ್ಲಿ ಹೆಂಗ್ ಮಲ್ಕೊಂಡಿದೆ.
ಎಚ್ಚರನೇ ಆಗ್ತಾ ಇಲ್ಲ.
ಅದಕ್ಕೆ ಕಣೆ ಶ್ರೀದೇವಿ, ಇವೆಲ್ಲ ಬೇಡ ಅಂತ ಹೇಳಿದ್ ನಾನು. ನೋಡೀಗ ಯಾರಿಗೆ ಹೇಳಣ, ಮಗು ಹುಟ್ಟಿ ಒಂದು ವಾರ ಆಗಿಲ್ಲ, ಹಿಂಗೆ ಹಾಲು ಕುಡಿಲಿಲ್ಲ ಅಂತಂದ್ರೆ ಮಗುಗೆ ಹುಷಾರ್ ತಪ್ಪದೆ ಇರುತ್ತೆ ಹೇಳು. ನಡಿಗೆ ನಡಿ, ಹೋಗ್ಬಿಟ್ಟು ಆಸ್ಪತ್ರೆಗೆ ಹೋಗಿ ಅವ್ರಿಗೆ ಮಗುನ ವಾಪಸ್ ಕೊಟ್ಬಿಡಣ.
ಯಾವ ಮುಖ ಹೊತ್ಕೊಂಡು ಹೋಗಿ ಕೊಡ್ಲಿ ಮಗುನ? ನನ್ಗೆ ಆ ಮುಖ ತೋರ್ಸೋ ಯೋಗ್ಯತೆ ಇಲ್ಲ, ಆಗಲ್ಲ ರೀ ನನ್ನ ಕೈಲಿ.
ಶ್ರೀದೇವಿ, ಗಟ್ಟಿ ಮನ್ಸು ಮಾಡ್ಕೊಳೆ. ಅವ್ರು ಎಷ್ಟನ ಬೈಲಿ, ನಾನು ಬೈಸ್ಕೊತೀನಿ, ಬೇಕಾದ್ರೆ ನಾನು ಹೊಡ್ಸ್ಕೊಂಡ್ಬಿಡ್ತೀನಿ ಅವ್ರ ಹತ್ರ. ಪಾಪ ಅವರು ಎಷ್ಟು ಹುಡ್ಕಾಡ್ತಿರ್ತಾರೋ ಏನೋ ಕಣೆ. ನೀನೊಬ್ಳು ತಾಯಿ ಅಲ್ವೇನೆ? ಹಾಂ, ಮಗುನ ಕಳ್ಕೊಂಡು ಇನ್ನೊಬ್ರು ಮಗುನ ಎತ್ಕೊಂಡ್ಬಂದಿದ್ಯಾ. ಅವರು ಅವ್ರ ಸ್ವಂತ ಮಗುನ ಕಳ್ಕೊಂಡು ಎಷ್ಟು ಒದ್ದಾಡ್ತಿರ್ಬೋದಲ್ವ. ನಡಿ, ಮೊದಲು ನಾಳೆ ತಗೊಂಡೋಗಿ ಅವ್ರು ಕೊಟ್ಬಿಡೋಣ.
ಅರೇ ಹೆಂಗ್ರಿ ಕೊಡೋದು? ನಂಗೆ ಭಯ ಆಗುತ್ತೆ. ನನ್ನ ಸಂಕಟ ಯಾರಿಗೆ ಹೇಳ್ಕೊಳ್ಳಿ? ಮಗುನ್ ಕೊಡಕ್ಕೂ ಯಾಕೋ ಮನ್ಸು ಬರ್ತಾ ಇಲ್ಲ. ಆದ್ರೆ ಮಗು ಆರೋಗ್ಯ ಹಾಳಾಗ್ತಿರೋದು ನೋಡಿದ್ರೆ ಮಗು ನೆಲ್ ಕಳ್ಕೊಂಡ್ಬಿಡ್ತೀನೋ ಅಂತ ಭಯ ಆಗ್ತಿದ್ದೀರಿ.
ಅದಕ್ಕೆ ಕಣೆ, ಈ ಮಗುಲಿ ನಿನ್ನ ಮಗುನ ಕಾಣಿದ್ಯಾ ನೀನು, ನನಗೆ ಗೊತ್ತು. ಆದರೆ ಅನ್ಯಾಯವಾಗಿ ನಮ್ಮಿಂದ ಆ ಮಗು ಪ್ರಾಣ ಹೋಗೋದು ಬೇಡ ಅಲ್ವಾ? ಅಲ್ಲಿ ಆ ತಾಯಿ ಮನ್ಸು ಹೆಂಗಾಗಿದ್ಯೋ, ಅವ್ರ ಆರೋಗ್ಯ ಹೇಗಿದೆಯೋ ಗೊತ್ತಿಲ್ಲ. ಬೇಡ ಕಣೆ ಶ್ರೀದೇವಿ, ನನ್ನ ಮಾತು ಕೇಳೆ. ನಾವು ಮಗುನ ಕಳ್ಕೊಂಡಿದ್ದೀವಿ ಅಂದ ತಕ್ಷಣ ಬೇರೆಯವರು ಬೇರೆಯವ್ರ ಮಗುನ ಕಳ್ಕೊಳ್ಳೋದು ಸರಿ ಹೋಗಲ್ಲ. ತಾಯಿ ಮಗುನ ಒಂದು ಮಾಡಿದ್ರೆ ಸರಿ. ಈ ತಾಯಿ ಮಗುನ ಒಂದು ಮಾಡಿದ್ರೆ ನಾಳೆ ದಿನ ನಮಗೂ ಒಂದು ಮಗು ಆಗ್ಬೋದು. ನಿನ್ಗೇನು ವಯಸ್ಸಾಗಿದೆಯಾ ಹೇಳು? ಆ ಅಕಸ್ಮಾತ್ ನಮಗೆ ಮಕ್ಕಳೇ ಆಗಲಿಲ್ಲ ಅಂತ ಅನ್ಕೋ, ನನಗೆ ನೀನು ಮಗು, ನಿನಗೆ ನಾನು ಮಗು. ನಾನು ಯಾವತ್ತೂ ನಿನಗೆ ಮೋಸ ಮಾಡಲ್ಲ ಕಣೆ ಶ್ರೀದೇವಿ.
ನನಗೆ ನಿಮ್ಮ ಮೇಲೆ ಏನು ನನಗೆ ಬೇಜಾರಿಲ್ಲ ರೀ. ಆದ್ರೆ ಈ ಊರ್ ಜನ ಹಾಳಾದವರು ಹಂಗನ್ನೋದು ಹಿಂಗನ್ನೋದು, ಅವಮಾನ ಮಾಡೋದು ನನಗೆ, ಈ ಚುಚ್ಚು ಮಾತುಗಳು, ಇದ್ರಿಂದ ಅಷ್ಟೇ ನನಗೆ ನೋವಾಗೋದು.
ಶ್ರೀದೇವಿ, ಜನ ಹೆಂಗಿದ್ರು ಅಂತಾರ್ ಕಣೆ, ಆದರೆ ಕೊನೆವರೆಗೂ ಇರೋದು ನನಗೆ ನೀನು, ನಿನಗೆ ನಾನು ಅಷ್ಟೇ. ಅದೇ ಜೀವನ. ಕಷ್ಟ ಬರಲಿ ಸುಖ ಬರಲಿ ಕಣೆ ಶ್ರೀದೇವಿ, ನಿನ್ನ ಜೊತೆ ನಾನಿರ್ತೀನಿ, ನನ್ನ ಜೊತೆ ನೀನಿರ್ತೀಯ. ಅದಕ್ಕಿಂತ ಬೇರೆ ಏನು ಬೇಕು ಹೇಳು? ಎಷ್ಟೋ ಗಂಡ ಹೆಂಡ್ತಿರೋ ಜೊತೇಲಿ ಇರೋದೇ ಇಲ್ಲ ಕಣೆ, ನಿಂಗೂ ಗೊತ್ತಲ್ಲ. ನೋಡು, ದುಡಿಯೋಕ್ಕೆ ಶಕ್ತಿ ಇದೆ, ದುಡ್ದಾಕ್ತೀನಿ. ಮನೇಲಿ ಒಂದು ಅಡುಗೆ ಮಾಡಾಕು, ಇಬ್ಬರು ನೆಮ್ಮದಿಯಾಗಿ ತಿಂದು ನೆಮ್ಮದಿಯಾಗಿದ್ದು ಬಿಡೋಣ. ನೋಡು, ನಮ್ಮ ಮನೇಲಿ ಮಗು ಆಗ್ಬೇಕಂತ ಬರ್ದಿದ್ರೆ ಖಂಡಿತವಾಗ್ಲೂ ಮಗು ಆಗುತ್ತೆ ಕಣೆ. ಈ ಥರ ಪಾಪದ ಕೆಲಸ ಮಾಡಿದ್ರೆ ಏನೂ ಆಗಲ್ಲ ನೋಡು. ಈಗಾಗಲೇ ಈ ಪಾಪದ ಕೆಲಸನ ಮಾಡಿ ಎಂಥ ಪಾಪಿಗಳಾಗಿದ್ದೀವಿ ಗೊತ್ತಾ ನಾವು. ಮೊದಲು ನಾಳೆ ನಡಿ, ಅವ್ರು ಏನಾದರೂ ಅನ್ಲಿ, ತಪ್ಪಾಯ್ತು ಅಂತ ಅವ್ರ ಕಾಲಗನ ಬಿದ್ದು ನಾನು ಕ್ಷಮೆ ಕೇಳ್ತೀನಿ.
ನನ್ನಿಂದ ನಿನಗೆ ನೋವಾಗ್ತಿದೆಯಲ್ಲ, ನೀನು ಕ್ಷಮೆ ಕೇಳೋ ಹಾಗಾಯ್ತು. ನಾನು ಅಲ್ಲೇ ಯೋಚನೆ ಮಾಡಬೇಕಿತ್ತು, ದುಡುಕ್ಬಿಟ್ನೇನೋ. ಸರಿ ಆಯ್ತು, ನಾಳೆ ಹೋಗೋಣ ನಡಿ. ಆಗಿದ್ದಾಗ್ಲಿ ಹೋಗಿ ಮಗುನ ಕೊಟ್ಬಿಡ್ತೀನಿ, ಮಗುನ ಕೊಟ್ಬಿಡ್ತೀನಿ.
ಹ್ಞೂ, ಇವಾಗ ಮಲ್ಕೋ, ಬೆಳಗ್ಗೆ ಎದ್ದು ಬೇಗ ಹೋಗ್ಬಿಡೋಣ.
ಹ್ಮ್ ಆಯ್ತು. ಅಳಿಯಂದ್ರೆ ಏನಾದ್ರು ವಿಷಯ ಗೊತ್ತಾಯ್ತಾ? ಏನ್ ಹೇಳಿದ್ರು ಪೊಲೀಸರು?
ಹೌದು ಅತ್ತೆ, ಮಗುನ ಯಾರು ಎತ್ಕೊಂಡು ಹೋಗಿದ್ದಾರೆ ಅನ್ನೋದು ನಮಗೆ ಗೊತ್ತಾಯ್ತು.
ಹೌದಾ? ಯಾರು ಎತ್ಕೊಂಡು ಹೋಗಿದ್ದು ಅಳಿಯಂದ್ರೆ? ಯಾರ ಪಾಪಿಗಳು?
ಅದೇ ಅತ್ತೆ, ಆಸ್ಪತ್ರೆಯಲ್ಲಿ ಇಬ್ರು ಗಂಡ ಹೆಂಡತಿ ಇದ್ರಲ್ಲ, ಮಗುನ ಕಳ್ಕೊಂಡಿದ್ರಲ್ಲ, ಅವರೇ ಅವರೇ ಆ ಮಗುನ ಎತ್ಕೊಂಡು ಹೋಗಿರೋದು.
ಏನು, ಅವರ ಅವರ ಮಗುನ ಎತ್ಕೊಂಡು ಹೋಗಿರೋದು? ಅಯ್ಯೋ ದೇವ್ರೆ, ರಮ್ಯಾ ಹೇಳಿದ್ಲು ನನಗೆ ಅವ್ರ ಮೇಲೆ ಅನುಮಾನ ಅಂತ. ಹಂಗೆ ಆಗೋಯ್ತಲ್ಲ ಅಳಿ ಅಂದ್ರೆ. ಅಲ್ಲ, ಆ ಹುಡುಗಿ ಯಾಕಂತ ಕೆಲಸ ಮಾಡ್ತು? ಅಯ್ಯೋ ಪಾಪ ಅಂದ್ಬಿಟ್ಟು ನೀನು ಯಾವ ಮಗು ನೋಡ್ಬೇಕಮ್ಮ, ಅವಾಗ ಬಾ ನೋಡು ಅಂತ ಹೇಳಿದ್ದೆ. ಆದರೆ ಆ ಹುಡುಗಿ ಹಿಂಗೆ ಮಾಡ್ತಾಳಂತ ನಾನು ದೇವ್ರನೇ ಅನ್ಕೊಂಡಿರ್ಲಿಲ್ಲ ಅಳಿ ಅಂದರೆ. ನಾನೇ ಮಾಡಿದ ತಪ್ಪು ಅನ್ಸುತ್ತೆ. ಯಾರ್ಯಾರಿಗೋ ಮಗು ನೋಡಿ ಮಗು ನೆತ್ಕೊಳ್ಳಿ ಅಂತ ಹೇಳೋದು ಎಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆಗುತ್ತೆ ಅಂತ ನನಗೆ ಇವಾಗ ಗೊತ್ತಾಗ್ತಿದೆ. ಅಳಿಯಂದ್ರೆ ಎಲ್ಲಿದ್ದಾರಂತೆ, ಎಲ್ಲಿ ಹೋಗಿದಾರಂತೆ ಅವರು?
ಅತ್ತೆ, ಪೊಲೀಸರು ನಾಳೆನೇ ಅವ್ರ ಊರಿಗೆ ಹೋಗಿ ಮಗುನ ಕರ್ಕೊಂಬರ್ತೀವಿ ಅಂತ ಹೇಳಿದ್ದಾರೆ. ಅವರು ಯಾವ ಕಡೆ ಬಸ್ ಹತ್ತಿದ್ದಾರೆ ಅಂತ ಕೂಡ ಗೊತ್ತಾಗಿದೆ. ವಿಚಾರಿಸ್ಬಿಟ್ಟು ಕರ್ಕೊಂಬರ್ತಾರಂತೆ.
ಅಯ್ಯೋ ದೇವ್ರೆ, ರಾತ್ರಿ ರಾತ್ರಿನೇ ಮಗುನ ಎತ್ಕೊಂಡು ಪರಾರಿ ಆಗ್ಬಿಟ್ಟಿದ್ದಾರಲ್ಲ. ಹಿಂಗೋ ಮಗು ಯಾರ ಹತ್ರ ಇದೆ ಅಂತನಾದ್ರೂ ಗೊತ್ತಾಯ್ತಲ್ಲ. ಹಬ್ಬ, ಮಗುಗೇನೋ ಹೆಚ್ಚು ಕಮ್ಮಿ ಆಗಿರಲ್ಲ ಆಗಿದ್ರೆ. ಹ್ಞೂ, ನಾನು ಹೋಗಿ ಈ ವಿಷಯನ ಕಾವ್ಯಂಗೆ ಹೇಳ್ತೀನಿ. ಅವಳಂತೂ ಊಟ ತಿಂಡಿ ನೀರು ಎಲ್ಲ ಬಿಟ್ಬಿಟ್ಟಿದ್ದಾಳೆ. ಅವಳಿಗೇನು ಹೆಚ್ಚು ಕಮ್ಮಿ ಆಗುತ್ತೋ ಅಂತ ನನಗೆ ಭಯ ಆಗ್ತಿದೆ ಅಳಿ ಅಂದರೆ.
ಇಲ್ಲ ಅತ್ತೆ, ನಮಗೆ ನಮ್ಮ ಮಗು ಸಿಕ್ಕೇ ಸಿಗುತ್ತೆ. ಪೊಲೀಸರು ಹೇಳಿದಾರಲ್ಲ, ಅವ್ರು ನಾಳೆನೇ ಹೊರಡ್ತಾ ಇದ್ದಾರಂತೆ. ಹಾಂ, ಅವ್ರದ್ದು ಊರ ಅಡ್ರೆಸ್ ಎಲ್ಲ ಹಾಸ್ಪಿಟ್ಲಲ್ಲಿ ಅವರು ಅಡ್ಮಿಟ್ ಆಗುವಾಗ ಬರ್ದಿರ್ತಾರಲ್ಲ, ಅಲ್ಲೇ ಇದೆಯಂತೆ. ಎಲ್ಲ ಸಿಕ್ಕಿದೆ ಅವ್ರಿಗೆ.
ಹಬ್ಬ ದೇವ್ರೆ, ಸದ್ಯ ನನಗೆ ಇವಾಗ ಒಂಚೂರು ಉಸಿರಾಡಂಗೆ ಆಗ್ತಾಯಿದೆ. ಮಗು ಸಿಕ್ಕಿದ್ರೆ ನಮಗಷ್ಟೇ ಸಾಕು, ಅಷ್ಟೇ ಸಾಕು. ಫ್ರೆಂಡ್ಸ್, ಇವತ್ತಿನ ಅವಳಿ ಜೋಡಿ ಅಕ್ಕ ತಂಗಿರ ಸ್ಟೋರಿ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡ್ತಿರೋರು, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.